ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ತಡಿ ತಡಿ
ಹದಿನೈದು ಸಾವಿರ ಕೋಟಿ ಡಿ ಕೆ ಶಿವಕುಮಾರ್ ನುಂಗ್ಬಿಟ್ಟಿದ್ದಾನೆ ಇದರಲ್ಲಿ ಕಸದಲ್ಲಿ ಅಂತ ಅಂದ್ಬಿಟ್ಟು ಪ್ರೆಸ್ ಕಾನ್ಫರೆನ್ಸ್ ಮಾಡಿದೆ.
ಹಾಕ್ತೀನಿ.
ರಾಜ್ಯದ ಪ್ರತಿಷ್ಠಿತ ದಿನಪತ್ರಿಕೆ ಪ್ರಜಾಪ್ರಗತಿನಲ್ಲಿ ಇತ್ತೀಚೆಗೆ ಒಂದು ವಿಶೇಷವಾದ ವರದಿ, ಸಿರಾ ತಾಲೂಕಿನ ಜೋಗಿ ಪದಗಾರ ಸಿದ್ದಪ್ಪನಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ. ಸೂರಿಲ್ಲದೆ ಬದುಕುತ್ತಿರುವ ಕುಟುಂಬಗಳು, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಈ ತಲೆಬರಹದಡಿನಲ್ಲಿ ಶಿರಾ ತಾಲೂಕು ಜಾನಪದ ಕಣಜಗಳ ತವರೂರು ಅಂದರೂ ತಪ್ಪಲಾ ತಪ್ಪಾಗಲಾರದು. ಇಲ್ಲಿ ಕೇವಲ ಸಾಹಿತಿಗಳು, ಬರಹಗಾರರು, ರಂಗಭೂಮಿ ಕಲಾವಿದರು, ಹರೆವಾದ್ಯ ಕಲಾವಿದರು, ಕಂಸಾಳೆ ಪಟ ಕುಣಿತವಷ್ಟೇ ಅಲ್ಲದೆ ಜುಂಜಪ್ಪ ಎತ್ತಪ್ಪನ ಕಾವ್ಯಗಳನ್ನು ದಿನಗಟ್ಟಲೆ ಸುಶ್ರಾವ್ಯವಾಗಿ ಹಾಡಲ ಹಾಡಬಲ್ಲ ಕಲಾವಿದರು ಇದ್ದಾರೆ. ಶಿರಾ ತಾಲೂಕು ಗೌಡಗೆರೆ ಹೋಬಳಿ ತಾವರೆಕೆರೆ ಸಮೀಪದ ಜೋಗಿರಹಟ್ಟಿಯ ಜೋಗಿ ಕುಟುಂಬದ ಸಿದ್ದಪ್ಪನಿಗೆ ಇಪ್ಪತ್ತು ಇಪ್ಪತ್ನಾಲ್ಕರ ಕರ್ನಾಟಕ ರಾಜ್ಯ ಜಾನಪದ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜಾನಪದ ಪ್ರಶಸ್ತಿ ಭಾಜನರಾದ ಸಿದ್ದಪ್ಪನ ವಾಸದ ಊರನ್ನು ಕಂಡರೆ ನಿಜಕ್ಕೂ ಎಲ್ಲರ ಕಣ್ಣು ಕಣ್ಣಿನಲ್ಲಿ ನೀರೂರುತ್ತದೆ. ಕಳೆದ ಮೂವತ್ತು ವರ್ಷಗಳಿಂದ ಬದುಕು ಕಟ್ಟಿಕೊಳ್ಳಲು ಆರಂಭಿಸಿದಾಗಿಂದಲೂ ಈ ಹಂದಿ ಜೋಗಿ ಕುಟುಂಬ ಟೆಂಟ್ಗಳಲ್ಲಿ, ಅಂದರೆ ಕೌದಿ ಮನೆಗಳಲ್ಲಿ ಹಳೆಯ ಸೀರೆಗಳನ್ನು ಬಿದಿರು ಕಟ್ಟಿಗೆಗಳಿಗೆ ಸುತ್ತಲೂ ಸುತ್ತಿ ಮನೆಯನ್ನು ತಯಾರಿಸಿಕೊಂಡು ಬಯಲಿನಲ್ಲೇ ವಾಸವಿರುವ ಸುಮಾರು ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು ದಾರುಣವಾದ ಬದುಕನ್ನು ನಿತ್ಯವೂ ಸವೆಸುತ್ತಿವೆ. ವೃದ್ಧರು, ಸಣ್ಣ ಮಕ್ಕಳು, ಮಹಿಳೆಯರು ಚಳಿ, ಮಳೆ, ಬೇಸಿಗೆಯ ರಣ ಬಿಸಿಲು ಇವೆಲ್ಲವುಗಳನ್ನು ಸಹಿಸಿಕೊಂಡು ಇಲ್ಲಿನ ಜನ ಬದುಕು ದೂಡುತ್ತಿದ್ದಾರೆ. ಕಳೆದ ಒಂದು ವರ್ಷದ ಹಿಂದೆ ತಾಲ್ಲೂಕು ಆಡಳಿತ ಚೀಲನಹಳ್ಳಿ ಸರ್ಕಾರಿ ಜಮೀನಿನಲ್ಲಿ ನಿವೇಶನ ನೀಡುವ ಆಸೆಯನ್ನು ಇವರಲ್ಲಿ ಚಿಗುರಿಸಿದರೂ ಇನ್ನೂ ಯಾವುದೇ ರೀತಿಯ ನಿವೇಶನಗಳನ್ನು ನೀಡುವ ಜರೂರತ್ತನ್ನು ಕೈಗೊಂಡಿಲ್ಲ. ಶಾಶ್ವತ ಸೂರಿಲ್ಲದೆ ಸೂರಿಲ್ಲದ ಕಾರಣ ವಿದ್ಯುತ್ ಸಂಪರ್ಕ, ಕುಡಿಯುವ ನೀರು, ಶೌಚಾಲಯ ಈ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ ಬದುಕುತ್ತಿರುವ ಇವರಿಗೆ ನಿವೇಶನ ನೀಡಿ ಮನೆ ನಿರ್ಮಾಣ ಮಾಡಿಕೊಡಲು ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರವನ್ನು ಶೂನ್ಯ ವೇಳೆಯಲ್ಲಿ ಆಗ್ರಹಿಸ್ತಾ ಇದ್ದೇನೆ.
ಸಭಾನಾಯಕ ಕೊನೆಯದ ರವಿಕುಮಾರ್.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ನನ್ನ ಪ್ರಶ್ನೆ, ರಾಜ್ಯದಲ್ಲಿ ಖಾಲಿ ಇರುವ ಗ್ರಾಮೀಣ ಉದ್ಯೋಗ ಸಹಾಯಕ ನಿರ್ದೇಶಕರು ಮತ್ತು ಪಂಚಾಯತ್ ರಾಜ್ ಸಹಾಯಕ ನಿರ್ದೇಶಕರ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದೆ.
ಸುಮಾರು ಒಟ್ಟಾರೆ ಮುನ್ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಇದೆ. ಇಲ್ಲಿ ಅನುಬಂಧ ಒಂದು ಮತ್ತು ಅನುಬಂಧ ಎರಡರಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಸಾಕಷ್ಟು ವ್ಯತ್ಯಾಸ ಇದೆ. ಇವತ್ತೇನು ಪಿ ಡಿ ಒಗಳು ಒಂದು ಕೆಲಸ ನಿರ್ವಹಣೆ ಮಾಡಬೇಕು, ಕಳೆದ ಒಂದು ಸುಮಾರು ಹದಿನೆಂಟು ವರ್ಷಗಳಿಂದ ಅವ್ರಿಗೆ ಯಾವುದೇ ರೀತಿಯಾದ ಪ್ರಮೋಷನ್ಗಳು ಎಂಟು ವರ್ಷಗಳಿಂದ ಖಾಲಿ ಇದ್ದರೂ ಕೂಡ ಪ್ರಮೋಷನ್ ಸಿಕ್ಕಿಲ್ಲ. ಅದಕ್ಕೆ ಕಾರಣ ಸರಿಯಾದ ಕಾರಣ ಕೊಟ್ಟಿಲ್ಲ. ಕಾರಣ ಏನು ಕೊಟ್ಟಿದ್ದೀರಿ? ಸಾವಿರದ ಒಂಬೈನೂರ ಐವತ್ತೆಂಟರ ನಿಯಮ ಅರವತ್ತೆಂಟರ ಅನುಸಾರ ಪ್ರಭಾರಿಯನ್ನು ನೀಡಲಾಗಿದೆ. ಅಂದರೆ ಎಲ್ಲದಕ್ಕೂ ಕೂಡ ನೀವು ಇನ್ಚಾರ್ಜನ್ನು ನೇಮಕ ಮಾಡಿದ್ದೀರಿ. ಇಲ್ಲಿ ಜ್ಯೇಷ್ಠತೆ ಆಧಾರದ ಮೇಲೆ ಅವರಿಗೆ ಸಿಗಬೇಕಾದಂಥ ನ್ಯಾಯಬದ್ಧವಾಗಿ ಕಾನೂನುಬದ್ಧವಾಗಿ ಸಿಗಬೇಕಾದಂಥ ಅವರ ಪ್ರಮೋಷನನ್ನು ತಾವು ತಡೆ ಹಿಡಿದಿದ್ದೀರಿ. ಅದಕ್ಕೆ ಕಾರಣಗಳು ಹಲವಾರು ಕೊಟ್ಟಿದ್ದೀರಿ. ಅದು ಇಲಾಖಾ ವಿಚಾರಣೆ, ನ್ಯಾಯಾಂಗದ ವಿಚಾರಣೆ ಅಂತ ಹೇಳಿದಿರಿ. ಕೆಲವು ಕಡೆಯಲ್ಲಿ ಅಸಮರ್ಪಕರಿದ್ದಾರೆ, ಅಸಮರ್ಥರಿದ್ದಾರೆ ಅಂತ. ಹಾಗಾದರೆ ಎಂಟ್ರೆನ್ಸ್ ಎಕ್ಸಾಮ್ಗಳನ್ನು ಬರೆದು ಪಿ ಡಿ ಒಗಳು ಆಯ್ಕೆ ಆಗ್ತಾರೆ. ಆ ರೀತಿ ಆಯ್ಕೆಯಾದಂಥ ಒಬ್ಬ ಪಿ ಡಿ ಒ ಅಸಮರ್ಥ ಆಗೋದಕ್ಕೆ ಹೇಗೆ ಸಾಧ್ಯ? ಹಾಗಾದರೆ ಅಸಮರ್ಥರನ್ನ ನೀವು ಪಿ ಡಿ ಒ ಆಗಿ ಇಟ್ಕೊಂಡ್ರು ಕೂಡ ಅಸಮರ್ಥನೇ. ಅವ್ರನ್ನ ನೀವು ವಜಾ ಮಾಡಿ ಕೆಲಸದಿಂದ ಸಕಾರಣ ಕೊಟ್ಟು, ಆ ಥರ ತಮಗೇನಾದ್ರು ಅವಕಾಶ ಇದ್ದರೆ. ಅದೇನು ಮಾಡದೆ ನನ್ನ ಪ್ರಕಾರ ಇದು ಸಂಪೂರ್ಣವಾಗಿ ದುರುದ್ದೇಶಪೂರಿತವಾಗಿ ಅಲ್ಲಿ ಯಾರಿಗೋ ಅನುಕೂಲ ಮಾಡೋದಕ್ಕಾಗಿ, ಅಲ್ಲಿ ಯಾರಿಗೋ ಏನೋ ಅನುಕೂಲ ಮಾಡಬೇಕು, ಕೆಲವರಿಗೆ ಪ್ರಮೋಷನ್ಗಳನ್ನು ಕೊಟ್ಟು ತಮಗೆ ಬೇಕಾದ ಅಧಿಕಾರಿಗಳಿಗೆ ಪ್ರಮೋಷನ್ ಕೊಡಬೇಕು. ಈಗಾಗಲೇ ಒಂದು ಕಾರ್ಯನಿರ್ವಹಿಸಿರೋ ಅಧಿಕಾರಿಗೆ ಇನ್ನೊಂದು ಕಾರ್ಯಭಾರ ಕೊಟ್ಟರೆ ಸಹಜವಾಗಿ ಇವತ್ತು ತಾಲ್ಲೂಕು ಪಂಚಾಯತಲ್ಲಿ ಅಲ್ಲೆಲ್ಲ ಈಗ N R I G works ಇರುತ್ತೆ, ಅದ್ಯಾವುದು ಸುಸೂತ್ರವಾಗಿ ನಡೀತಾ ಇಲ್ಲ. ಇದರ ಜೊತೆಯಲ್ಲಿ ಮಾನ್ಯ ಸಚಿವರೇ, ಒಟ್ಟಾರೆ ಮೂವತ್ ಮುನ್ನೂರ ಮೂವತ್ತ್ನಾಲ್ಕು ಹುದ್ದೆ ಖಾಲಿ ಅಂತ ಬರೆದಿದ್ದೀರಿ. ಆದರೆ ಇಲ್ಲಿ ಅನುಬಂಧ ಎರಡರಲ್ಲಿ ತಾವು ಹೇಳ್ತೀರಿ, ಆ ವಿಜಯಪುರ ಜಿಲ್ಲೆ ಒಂದರಲ್ಲೇನೆ ಸುಮಾರು ನೂರ ತೊಂಬತ್ತು ಹುದ್ದೆಗಳು ಪ್ರಭಾರಿ ಕೊಟ್ಟಿದ್ದೀರಿ. ತಾವೇನು ಮಾಡಿದ್ದೀರಿ ಇಲ್ಲಿ ಉತ್ತರದಲ್ಲಿ? ಖಾಲಿ ಇರೋ ಹುದ್ದೆ ಪ್ರಭಾರಿಗಳನ್ನು ಬಿಟ್ಟು, ಯಾರಿಗೆ ಪ್ರಭಾರಿ ಕೊಟ್ಟಿದ್ದೀರಿ ಅದನ್ನು ಬಿಟ್ಟು ಅದಾದ್ಮೇಲೂ ಖಾಲಿ ಇರೋ ಹುದ್ದೆ ಸಂಖ್ಯೆಗಳನ್ನು ಮಾತ್ರ ಮೆನ್ಷನ್ ಮಾಡಿದ್ದೀರಿ. ಹಾಗಲ್ಲ, ನಾವು ನಾವು ಕೇಳಿರೋ ಪ್ರಶ್ನೆ ಒಟ್ಟಾರೆ ಖಾಲಿ ಎಷ್ಟಿದೆ ಅಂತ ತಾವು ಅದನ್ನು ಕೊಟ್ಟಿಲ್ಲ. ಅದಕ್ಕೆ ಬದಲಾಗಿ ಪ್ರಭಾರಿ ಕೊಟ್ಟಿರೋರನ್ನ ಬಿಟ್ಟು ಬಿಟ್ಟು ಮಿಕ್ಕಿದ ಖಾಲಿ ಹುದ್ದೆ ಸ್ವಲ್ಪ ಹೆಚ್ಚು ಕಮ್ಮಿ ನೂರಕ್ಕೆ ನೂರು ಪ್ರತಿಶತ ಹುದ್ದೆಗಳು ಖಾಲಿ ಇರೋ ರೀತಿ ಕಾಣ್ತಾ ಇದೆ ಇದು. ಹಾಗಾಗಿ ಎಲ್ಲೋ ಒಂದು ಕಡೆ ತಾಲೂಕ್ ಪಂಚಾಯತ್ ಅಭಿವೃದ್ಧಿ ಕುಂಠಿತ ಆಗುತ್ತೆ. ಸೊ ದಯಮಾಡಿ ಇದಕ್ಕೆ ಸ್ಪಷ್ಟವಾದ ಉತ್ತರ ನಿರೀಕ್ಷೆ ಮಾಡ್ತೇನೆ.
ಮಾನ್ಯ ಸಭಾಪತಿಗಳೇ, ಉತ್ತರದಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಕೊಟ್ಟಿದ್ದೇವೆ. ಸಹಾಯಕ ನಿರ್ದೇಶಕರು ಏನು ನರೇಗಾ ಮತ್ತು ಪಂಚಾಯತ್ ರಾಜ್ನಲ್ಲಿ ಎರಡೂ ಸೇರಿ ಮುನ್ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಇದೆ ಅಂತ ನಾವು ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಅದು ಡಿಸ್ಟ್ರಿಕ್ಟ್ ವೈಸ್ ಇನ್ಫಾರ್ಮೇಷನ್ ಕೂಡ ನಾವು ಅವರಿಗೆ ನೀಡಿದ್ದೇವೆ. ತಾವೇನು ಹೇಳ್ತಾ ಇದ್ದೀರಾ ಸರ್, ತಾವು ಈ ಪ್ರಮೋಷನ್ನಲ್ಲಿ ತಾರತಮ್ಯ ಮಾಡ್ತಾ ಇದ್ದೀವಿ ಅಥವಾ ಅವರಿಗೆ ಕೊಡ್ತಾ ಇಲ್ಲ ಸರಿಯಾಗಿ ಅಂತ ನಾನು ಹಲವಾರು ಕಾರಣಗಳು ತಾವು ಕೂಡ ಓದಿ ಹೇಳಿದ್ರಿ. ಎಲ್ಲೂ ಕೂಡ ನಾವು ಅವರು ಅಸಮರ್ಥರಂತ ನಾವು ಹೇಳಿಲ್ಲ, ಅಸಮರ್ಪಕ ಕಾರ್ಯನಿರ್ವಹಣೆ ಅಂತ ಹೇಳಿದ್ದೇವೆ. ಯಾಕಂದರೆ ಅಧ್ಯಕ್ಷರೇ, ಅಲ್ಲಿ ಕೆಲವು ಸಂದರ್ಭದಲ್ಲಿ ಅವರಿಗೆ ಹೆಚ್ಚು ಪ್ರಭಾರಿ ಕೊಟ್ಟಾಗ ಎರಡು ಮೂರು ಪಂಚಾಯತಿ ಇದ್ದಾಗ ಅವರು ಕಾರ್ಯನಿರ್ವಹಿಸೋಕ್ಕಾಗೋದಿಲ್ಲ, ಅವರೇ ರೈಟಿಂಗ್ನಲ್ಲಿ ಕೊಟ್ಟಿರ್ತಾರೆ ಹಲವಾರು ಬಾರಿ. ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಮೂರು ಇಂಥ ಕೇಸ್ಗಳು ತಾವೇನು ಹೇಳ್ತಾ ಇದ್ರಿ, ಪ್ರಮೋಷನ್ ಸಿಕ್ಕಿಲ್ಲ ಅಂದ್ಬಿಟ್ಟು ಲಿಖಿತ ಮೂಲಕ ಕಂಪ್ಲೇಂಟ್ ಬಂದಿದ್ದು ಬಂದಿರೋದು ನಮಗೆ ಮೂರು, ಅದು ತನಿಖೆ ಹಂತದಲ್ಲಿದೆ ಸಭಾಪತಿಗಳೇ. ಅದರಲ್ಲಿ ಯಾವುದಾದ್ರೂ ನಮಗೆ ನ್ಯೂನತೆ ಕಂಡು ಬಂತು, ಫೇವ್ರೆಟಿಸಮ್ ಕಂಡು ಬಂತು ಅಥವಾ ಏನಾದರೂ ಬೇರೆ ಡೆಲಿಬ್ರೇಟ್ಲಿ ನಾ ಅದನ್ನು ಯಾರೋ ಸೀನಿಯಾರಿಟಿ ಇದ್ದರೂ ಕೂಡ ಅವರಿಗೆ ಪ್ರಮೋಷನ್ ತಪ್ಪಿಸಿದ್ದೀವಿ ಅಂದರೆ ಅದಕ್ಕೆ ನಾವು hundred percent we will take action ಅಧ್ಯಕ್ಷರೇ. ಮತ್ತು ಇನ್ನೂ ಒಂದು ತಾವು ಪಿ ಡಿ ಒ ಸೀನಿಯಾರಿಟಿಗಳ ಬಗ್ಗೆನೂ ಕೂಡ ಕೇಳಿದ್ವಿ ಅಧ್ಯಕ್ಷರೇ. ಅದು ಸುಮಾರು ಹತ್ತು ಹನ್ನೊಂದು ವರ್ಷದಿಂದ ನಡೀತಾ ಇದೆ. ಪಿ ಡಿ ಒ ಅಸೋಸಿಯೇಷನ್ ಅವ್ರ ಜೊತೆನೂ ನಾವು ಮಾತನಾಡಿ ಒಂದು ಹಂತಕ್ಕೆ ಬಂದಿದೆ ಅಧ್ಯಕ್ಷರೇ. ಕೋರ್ಟ್ನಲ್ಲಿ ಕೂಡ ನಾವು ಅವರಿಗೆ ಒಂದು ಸಬ್ಮಿಷನ್ ನಾವು ಸರ್ಕಾರದ ಕಡೆಯಿಂದ ಮತ್ತು ಅವರ ಅಸೋಸಿಯೇಷನ್ ಕಡೆಯಿಂದ ಮಾಡೋದಿದೆ ಅಧ್ಯಕ್ಷರೇ. ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಆ ಸಿ ಪಿ ಡಿ ಒ ಪ್ರ ಏನು ಸೀನಿಯಾರಿಟಿ ಲಿಸ್ಟ್ ಗೊಂದಲ ಇದೆ, ಅದು ನಿವಾರಣೆಗೆ ನಾವು ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಅದು ಅದು ಒಂದಾದರೆ ಸಾಕಷ್ಟು ಸಮಸ್ಯೆಗಳ ಪ್ರಮೋಷನ್ನಲ್ಲಿರೋದು ಇದು ಆಗುತ್ತೆ, ನಿವಾರಣೆ ಆಗುತ್ತೆ ಅಧ್ಯಕ್ಷರೇ. ಸೊ ಆದ್ದರಿಂದ ಅದಕ್ಕೆ ನಮ್ಗೆ ಸ್ವಲ್ಪ ಸಮಯ ಬೇಕು ಹೊರತು ಇದರಲ್ಲಿ ನಾನು ಹೇಳ್ದಂಗೆ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ಮೂರು ಎರಡು ಮೂರು ಕಂಪ್ಲೇಂಟ್ ಬ ಇದ್ದರೆ ಇಡೀ ರಾಜ್ಯದಲ್ಲಿ ಯಾವುದೂ ನಮ್ಮ ಕಂಪ್ಲೇಂಟ್ ಬಂದಿಲ್ಲ. ಮಾನ್ಯ ಸದಸ್ಯರಿಗೆ ಯಾವುದಾದ್ರೂ ಗಮನಕ್ಕಿದ್ದರೆ ಖಂಡಿತವಾಗಿ ನಮಗೆ ನನಗೆ ಅದು ಮಾಹಿತಿಯನ್ನು ನೀಡಿದರೆ ಅದನ್ನು ಕೂಡ ನಾನು ಸರಿಪಡಿಸ್ತೀನಿ ಅಧ್ಯಕ್ಷ.
ಇಲ್ಲ ಮಾನ್ಯ ಸಚಿವರೇ, ಈಗ ನ್ಯಾಯಾಲಯಕ್ಕೆ ಈಗಾಗಲೇ ಜ್ಯೇಷ್ಠತಾ ಪತ್ರಿ ಪಟ್ಟಿ ಸಲ್ಲಿಕೆ ಆಗಿದೆ. ಹಿಂದೆ ಏನು ನ್ಯಾಯ ಕೋರ್ಟ್ಗೆ ಹೋಗಿತ್ತು, ಅದು ಪೆಂಡಿಂಗ್ ಇತ್ತು. ನ್ಯಾಯಾಲಯಕ್ಕೆ ಜ್ಯೇಷ್ಠತಾ ಪತ್ರಿ ಸಲ್ಲಿಕೆ ಆಗಿದ್ರೂ ಕೂಡ ಕಳೆದ ಹದಿನೈದು ವರ್ಷಗಳಿಂದ ಒಂದೂ ಕೂಡ ಪ್ರಮೋಷನ್ ಸಿಗದೆ ಪಿ ಡಿ ಒಗಳು ಆ ಜಾಗದಲ್ಲೇ ಇದ್ದಾರೆ. ಇದಾದ್ಮೇಲೂ ಕೂಡ ತಾವು
I am sorry sir, ಒಂದು ನಿಮಿಷ ಇಂಟರ್ವ್ಯೂನ್ ಮಾಡ್ತೀನಿ, ದಯವಿಟ್ಟು ಸ್ವಲ್ಪ ಕೋಆಪ್ರೇಟ್ ಮಾಡಿ. ಜ್ಯೇಷ್ಠತಾ ಪಟ್ಟಿನಲ್ಲಿ ಪ್ರಾಬ್ಲಮ್ ಇರೋದು ತಮಗೂ ಗೊತ್ತಿದೆ, ಯಾವ ಡೇಟ್ ಆಫ್ ಜಾಯ್ನಿಂಗ್ ಯಾವುದು ಅಂತ ಗೊಂದಲ ಇದೆ. ಆವಾಗ ಡಿಸ್ಟ್ರಿಕ್ಟ್ ಕೇಡರ್ ಇದ್ರು ಅಧ್ಯಕ್ಷರೇ. ಸೊ ಅದಕ್ಕೆ ಒಂದೊಂದು ಡಿಸ್ಟ್ರಿಕ್ಟಲ್ಲಿ ಒಂದೊಂದು ರೀತಿಯಲ್ಲಿ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಆ ಒಂದು ಕಾಮನ್ ಡೇಟಿಗೆ ಬರಲಿಕ್ಕೆ ನಾವು ಪ್ರಯತ್ನ ನಾವು ಮಾಡ್ತಾ ಇದ್ವಿ. ನಾನು ಹೇಳ್ದಂಗೆ ಇದು ದಶಕದಿಂದ ನಡೀತಾ ಇದೆ, ಕಳೆದ ಒಂದು ವರ್ಷದಿಂದ ನಾವು ಪ್ರಯತ್ನ ಮಾಡಿ ಮಾಡಿ ಈ ಹಂತಕ್ಕೆ ಬಂದಿದೆ. ನಾನು ಹೇಳ್ದಂಗೆ ಸ್ವಲ್ಪ ಕಾಲಾವಕಾಶ ಕೊಡಿ, we will sort it out sir. ಇದರಲ್ಲಿ ಅವರು ಕೂಡ ಒಂದು ಹೆಜ್ಜೆ ಮುಂದೆ ಬಂದಿದೆ, ಸರ್ಕಾರ ಕೂಡ ಒಂದು ಹೆಜ್ಜೆ ಮುಂದೆ ಬಂದಿದೆ. ಖಂಡಿತವಾಗೂ ಇದು ಆದಷ್ಟು ಬೇಗ ನಾವು ಸಾರ್ಟ್ ಔಟ್ ಮಾಡ್ತೀವಿ ಅಧ್ಯಕ್ಷ.
ಅಲ್ಲ, ಈಗ ಇದಕ್ಕೆ ಲಕ್ಷಾಂತರ ಕೋಟಿ ಹಣ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಎನ್ ಆರ್ I G ಮುಖಾಂತರ ಬರುತ್ತೆ, ಸಾವಿರಾರು ಕೋಟಿ ನಮ್ಮ ರಾಜ್ಯಕ್ಕೂ ಬರುತ್ತೆ. ಇಂಥದ್ರಲ್ಲಿ ಎಲ್ಲೋ ಒಂದು ಕಡೆ ಒಂದು ಸರಿಯಾದ ನಿರ್ವಹಣಾಧಿಕಾರಿಗಳಿಲ್ಲದೆ, ಇವತ್ತು ತಮಗೂ ಗೊತ್ತಿದೆ, ಮಾಹಿತಿ ಇದೆ, ಯಾವ ರೀತಿ ಅಲ್ಲಿ ಎನ್ ಆರ್ I G ಹಣ ದುರುಪಯೋಗ ಆಗುತ್ತೆ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾರು ಕೈ ಜೋಡಿಸ್ತಾರೆ ಅಂಥವ್ರಿಗೆ ಸಹಜವಾಗಿ ಬಿಲ್ಗಳು ಮಾಡಿಕೊಡ್ತಾರೆ, ಎಲ್ಲನೂ ಆಗುತ್ತೆ. ಯಾರೋ ಅಮಾಯಕರು ಆ ಕಾರ್ಡ್ಗಳನ್ನು ನಂಬ್ಕೊಂಡು ಅಥವಾ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ ಪಂಚಾಯತ್ ಲೆವೆಲಲ್ಲಿ, ಗ್ರಾಮ ಪಂಚಾಯತಿ ಆ ಲೆವೆಲಲ್ಲಿ, ಅವ್ರು ಯಾರಿಗೂ ಸರಿಯಾದ ಸಮಯಕ್ಕೆ ಬಿಲ್ಗಳು ಆಗ್ತಾ ಇಲ್ಲ. ಅಧಿಕಾರಿಗಳು ಅವ್ರನ್ನ ಸತಾಯಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಈ ಹುದ್ದೆಗಳು ಖಾಲಿ ಇರೋದು, ಒಬ್ಬನೇ ಅಧಿಕಾರಿಗೆ ಹೆಚ್ಚು ಜವಾಬ್ದಾರಿ ಕೊಟ್ಟಿರೋದು. ಹಾಗಾಗಿ ದಯವಿಟ್ಟು ಆದಷ್ಟು ಬೇಗ ಆನ್ ಪ್ರಯಾರಿಟಿ ಬೇಸಿಸ್ ಈ ಹುದ್ದೆಗಳನ್ನು ಭರ್ತಿ ಮಾಡಿ, ಅಲ್ಲಿ ಏನು ಭ್ರಷ್ಟಾಚಾರ ನಡೀತಾ ಇದೆ ಅಥವಾ ಅಲ್ಲಿ ಏನು ಅವ್ಯವಸ್ಥೆ ಇದೆ ಅದನ್ನು ಸರಿ ಮಾಡೋ ಕೆಲಸ ತಾವು ಮಾಡಬೇಕು, ತಾವು ಸಮರ್ಥರಿದ್ದೀರಿ ಅನ್ನೋ ಒಂದು ವಿಚಾರವನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಪತಿಗಳೇ, ಸದಸ್ಯರ ಕಾಳಜಿ ಭಾಳ ಒಳ್ಳೆಯದಿದೆ. ಖಂಡಿತವಾಗೂ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಪಿ ಡಿ ಒ ರೆಕ್ರೂಟ್ಮೆಂಟ್ ಇರ್ಬೋದು, ಬೇರೆ ಬೇರೆ ಹುದ್ದೆಗಳಿಗೆ ರೆಕ್ರೂಟ್ಮೆಂಟ್ ಇರ್ಬೋದು, ಈಗಾಗಲೇ ಎಕ್ಸಾಮ್ ಕೂಡ ನಡೆಸಿದ್ದೀವಿ ಅಧ್ಯಕ್ಷರೇ. ಕೆ ಪಿ ಎಸ್ ಸಿನಲ್ಲಿ ಎರಡುನೂರ ನಲವತ್ತೇಳು ಏನು ಪಿ ಡಿ ಒಗಳು ಫೈನಲ್ ಲಿಸ್ಟ್ ಬಿಡಬೇ ಬಿಡಬೇಕಾಗಿದೆ, ವಿಳಂಬ ಆಗಿದೆ. ಅದನ್ನು ಕೂಡ ಮೊನ್ನೆ ನಾನೇ ಪತ್ರ ಬರೆದಿದ್ದೀನಿ ಸೆಕ್ರೆಟರಿ ಕೆ ಪಿ ಎಸ್ ಸಿಗೆ. ಇದು ಎರಡೂವರೆ ತಿಂಗಳಾಯಿತು ಫೈ ಇದು ಫೈನಲ್ ಎಕ್ಸಾಮ್ ಆಗಿ ಸ್ವಲ್ಪ ಲಿಸ್ಟ್ ಬೇಗ ಬಿಡಲಿಕ್ಕೆ. ಸೊ ರೆಕ್ರೂಟ್ಮೆಂಟ್ ಕಡೆಯೂ ಕೂಡ ನಮ್ಮ ಗಮನ ಇದೆ. ಮತ್ತು ತಾವೇನು ಹೇಳ್ತಾ ಇದ್ರಿ, ಉದ್ಯೋಗ ಖಾತ್ರಿನಲ್ಲಿ ಸಾಕಷ್ಟು ಹಣ ಪೋಳಾಗ್ತಾ ಇದೆ ಅಂದ್ಬಿಟ್ಟು, ಅದರ ಬಗ್ಗೆನೂ ಕೂಡ ನಾವು ನಮ್ಮ ಸೋಷಿಯಲ್ ಆಡಿಟನ್ನು ಭಾಳಷ್ಟು ಸ್ಟ್ರಾಂಗ್ ಮಾಡಿದ್ದೀವಿ. ತಮ್ಗೆ ಗೊತ್ತಿದ್ದ ಗೊತ್ತಿರೋ ಹಾಗೆ ನಾವು ಬಂದಮೇಲೆ ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಆದಂಥ ಒಂದು ದೊಡ್ಡ, ಬಹುಶಃ ನಮ್ಮ ರಾಜ್ಯದ ಅಥವಾ ದೇಶದ ಇತಿಹಾಸದಲ್ಲಿ ಉದ್ಯೋಗ ಖಾತ್ರಿನಲ್ಲಿ ಅಷ್ಟು ದೊಡ್ಡ